Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನವರಾತ್ರಿಯ ಮೊದಲನೇ ದಿನದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಏನೆಲ್ಲ ಆಯಿತು ಅದನ್ನೆಲ್ಲ ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ. ಈಗ ಮತ್ತು ರಾತ್ರಿ ಸಾಯಂಕಾಲ ಒಂದು 6:30 7 ಗಂಟೆ ಸುಮಾರು ಏನೆಲ್ಲ ಆಯಿತು, ಪೂಜೆ ಹೆಂಗಾಯಿತು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಪೂಜೆ ಅಂದರೆ ಏನು ಗ್ರ್ಯಾಂಡಾಗಿ ಏನಿಲ್ಲ, ಸಿಂಪಲ್ಲಾಗಿ. ಅವತ್ತು ವೈಟ್ ಕಲರ್ ಇತ್ತು ನನ್ನ ಕಡೆಗೆ, ಈ ರೀತಿ ವೈಟ್ ಕಲರ್ ಸ್ಯಾರಿ ಇತ್ತು. ಇದ್ದಾಗ ಉಟ್ಕೊತೀನಿ, ಇಲ್ದಾಗ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೈ ಮುಗಿದ್ಬಿಡ್ತೀನಿ. ವೈಟ್ ಸೀರೆ ಇತ್ತು, ಹಾಗಾಗಿ ಉಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಧ್ಯದಲ್ಲಿ ಪರ್ಪಲ್ ಕಲರ್ದು ಒಂದು ಸ್ವಲ್ಪ ಇದು ಬಂದೈತಿ, ಮಿಕ್ಸ್ ಡಬಲ್ ಕಲರ್ ಸ್ಯಾರಿ ಇದು. ವೈಟು ಮತ್ತು ಪರ್ಪಲ್ಲು ಮತ್ತು ಗ್ರೀನು ಕೂಡ ಐತಿ. ಅದ್ರದ್ದು ಬ್ಲೌಸ್ ಅಂತೂ ಇವಾಗ ನಂಗೆ ಬರ್ತಾನೆ ಇಲ್ಲ, ಟೈಟ್ ಆಗಿಬಿಟ್ಟೈತಿ. ಭಾಳ ದಿವಸ ಆಯಿತು ಅದನ್ನು ನಾನು ಸೀರೆ ತೊಗೊಂಡು. ಹಾಗಾಗಿ ಅದ್ರ ಜೊತೆಗೆ ಬೇರೆ ಸೀರೆದು ಬ್ಲೌಸನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ಈಗ ಊದಿನ ಕಡ್ಡಿ ಬೆಳಗಿ, ಧೂಪನೂ ಬೆಳಗಿ, ಆಮೇಲೆ ಈಗ ಕರ್ಪೂರದ ಆರತಿ ಮಾಡ್ತಾಯಿದ್ದೆ ಲಾಸ್ಟಲ್ಲಿ. ನವ್ಯಾಗೂ ಕೂಡ ಸಾಯಂಕಾಲ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ದೇವ್ರ ಮುಂದೆನ ಕುಂದರ್ಸೀನಿ, ದೇವ್ರ ಆಶೀರ್ವಾದ ಸಿಗಲಿ ಆಕಿಗೆ ಅಂತ ಹೇಳಿಬಿಟ್ಟು. ಇನ್ನು ನಮಿತಾ ನನಗೆ ವೀಡಿಯೋ ಮಾಡಿಕೊಡ್ತಾ ಇದ್ಲು. ಆಕಿನೂ ಸೀರೆ ಉಡಿಸು ಅಂತಂದ್ಲು. ಇರವ ಪೂಜೆ ಮಾಡಿಬಿಡ್ತೀನಿ, ಮತ್ತು ಟೈಮ್ ಆಕತಿ ಸೀರೆ ಉಡ್ಸ್ಕೊತ ನಿಂತ್ರ ಅಂತಂದು ಹೇಳಿದೆ. ಹಾಗಾಗಿ ಆಕಿಗೆ ಉಡ್ಸೋಕ್ಕಾಗಲಿಲ್ಲ, ಫಸ್ಟ್ ಪೂಜೆ ಮುಗಿಸ್ಕೊಂಬಿಟ್ರಾತು. ಇನ್ನು ಮತ್ತೆ 7 ಗಂಟೆ 7:30 ಆಯಿತು ಅಂದರೆ ಪೂಜೆ ಮಾಡೋಕೆ ಟೈಮು ಭಾಳ ಆಗ್ಬಿಡ್ತೈತಿ. ಹಾಗಾಗಿ ಒಂದು 6:30ಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸು. ನೋಡಿರಿ, ಈಗ ನವ್ಯಾಗ ಕರ್ಪೂರದ ಆರತಿನ ಕೊಡ್ತಾಯಿದ್ದೆ, ಮಂಗಳಾರತಿ. ಈಕಿ ನಮಿತಾ ನೀವು ತಗೋರಿ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಕ್ಕೆ ತೋರಿಸಿ ಆಮೇಲೆ ತಾನು ತೊಗೊಂಡ್ಲು. ಇಷ್ಟ ಆಯಿತು ಫ್ರೆಂಡ್ಸು. ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ನೈವೇದ್ಯಕ್ಕೆ ಮೊಸರನ್ನ ಹಿಡಿದೆ. ಯಾಕಂದ್ರೆ ಸ್ವೀಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ವೀಟ್ ಮಾಡೋಕೆ ಮನೆಯಲ್ಲಿ ಬಾದಾಮಿ ಮತ್ತು ಗೋಡಂಬಿ ಖಾಲಿ ಆಗ್ಯಾವು. ಮಾಡಿದರೆ ಪಾಯಸ ಮಾಡಬೇಕು, ಇಲ್ಲಾಂದರೆ ಪೊಂಗಲ್ಲು ಈ ರೀತಿ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಸ್ವೀಟ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮಾಡಿದ್ರೂ ಜಾಸ್ತಿ ತಿನ್ನೋಂಗಿಲ್ಲ. ಹಾಗಾಗಿ ಮತ್ತೆ ಮಾಡಿದ್ರಾಯ್ತು ಬಿಡು ಅಂತ ಹೇಳಿಬಿಟ್ಟು ಸುಮ್ಮನೆ ಬಿಟ್ಟೆ. ಇವಾಗ ನಾವು ಪಾಯಸ ಮಾಡ್ಬೇಕಂದ್ರೆ ಬಾದಾಮಿ ಗೋಡಂಬಿ ಬೇಕಾಗುತ್ತೆ, ಹಾಗಾಗಿ ಅಷ್ಟರಲ್ಲೇ ಬಿಟ್ಬಿಟ್ಟೆ. ಫ್ರೆಂಡ್ಸ್ ನೋಡಿರಿ, ಪೂಜೆ ಆಯಿತು. ಇನ್ನು ನೈವೇದ್ಯ ಮಾಡಿಲ್ಲ, ಮೊಸರನ್ನ ಮಾಡ್ತೀನಿ. ಮೊಸರನ್ನ ಇವತ್ತು ದೇವರಿಗೆ ನೈವೇದ್ಯ ಹಿಡಿತೀನಿ. ಪೂಜೆ ಸಿಂಪಲ್ಲಾಗಿ ಇದ್ದಷ್ಟು ಹೂವು ಏರಿಸಿದ್ದೀನಿ ಇವತ್ತು, ಕೆಂಪು ಹೂವು, ಡೇರೆ ಹೂವು ಇದು. ಹಾಗಾಗಿ ಒಂದೊಂದು ಹೂವು ಏರಿಸಿ ಪೂಜೆ ಮಾಡಿದ್ದೀನಿ. ಇವತ್ತಿನ ನವರಾತ್ರಿಯ ಮೊದಲನೇ ದಿವಸದ ಲಾಗ್ ಇವತ್ತು. ಇದು ಪೂಜೆ ಲಾಗ್ ಅಂತೀನಿ ನೋಡ್ರಿ, ಲಾಗ್ ಅಂದಂದು ರೂಢಿ. ಪೂಜೆ ಆಯಿತು ಫ್ರೆಂಡ್ಸ್. ಎಲ್ಲ ಸ್ತೋತ್ರಗಳನ್ನ ಹೇಳಿದೆ ಮತ್ತು ಶೈಲಾ ಸ್ತೋತ್ರನೂ ಕೂಡ ಹೇಳಿದೆ ಇವತ್ತು. ನಾವೇನು ಇಲ್ಲೇ ಕುಂದರ್ಸ್ಕೊಂಡೀನಿ, ಆಕಿಗೆ ದೇವರ ಆಶೀರ್ವಾದ ಸಿಗಲಿ ಅಂತ ಹೇಳ್ಬಿಟ್ಟು. ನೋಡ್ರಿ ಕುಂತಾಳಿಲ್ಲೇ ದೇವ್ರ ಮುಂದೆ ಕುಂದರ್ಸ್ಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ನಿಂತು ಕಿರ್ಚಾಡೋದು ಒಂದು ಮಾಡ್ತಾಳೆ. ಅದಕ್ಕೆ ಇಲ್ಲೇ ಕುಂದರ್ಸ್ಕೊಂಡ್ರೆ ಆಯ್ತು ಅಂಥೇಳಿ ಕುಂದರ್ಸ್ಕೊಂಡೆ. ನಮಿತಾ ಸ್ನಾನ ಮಾಡ್ಕೊಂಡು ಬಂದಾಳ, ಇನ್ನೂ ರೆಡಿ ಆಗಿಲ್ಲ ಆಕಿ. ಆಕಿಗೇನ ಸೀರೆ ಉಡಿಸ್ಬೇಕಂತ ನಾನು, ಅದಕ್ಕೆ ಈಗ ಒಂದು ಹಳೇದು ಹಾಕ್ಕೊಂಡು ಇದನ್ನು ಮಾಡಕತ್ತಾಳ. ಲಿಪ್ಸ್ಟಿಕ್ ಭಾಳ ಎದ್ದು ಕಾಣಕತ್ತೈತಿ, ಬಟ್ ಅಷ್ಟು ಹಚ್ಕೊಂಡಿಲ್ಲ ನಾನು. ಲೈಟ್ ಐತಲ್ಲ, ಲೈಟ್ ಆಗೈತಿ. ಈ ಮೊಬೈಲ್ನಾಗ ಜಾಸ್ತಿ ಕಾಣಕತ್ತೈತಿ ಫ್ರೆಂಡ್ಸ್. ಬರ್ರಿ.
ಲೈಟ್ ಆಗೈತಿ.
ಚಾ ಕಾಸೈತೆ? ಚಾ ಕಿಟ್ಟಿ ಇಟ್ಟಿಲ್ವಾ?
ಇಲ್ಲ.
ನಿಜ ಹೇಳು.
ಇಲ್ಲ.
ಆಯಿತು, ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ.
ಇಟ್ಟಿದ್ರು ಗ್ಯಾಸಿನ ಸೌಂಡ್.
ಪೂಜೆ ಹಿಂಗೈತೆ ನೋಡಿರಿ. ದೊಡ್ಡ ಲೈಟ್ ಹಾಕಿಬಿಟ್ವಿ, ಕಾಣಿಸ್ತಾ ಇಲ್ಲ ನೋಡಿರಿ ಬೆಳಕಿಗೆ. ಹಾಂ, ದೊಡ್ಡ ಲೈಟ್ ಹಾಕಿಬಿಟ್ವಿ. ಪೂಜೆ ನವರಾತ್ರಿ ಹಬ್ಬ ಮುಗಿಯೋ ಮಟನ ದೊಡ್ಡ ಲೈಟ್ ಇರಲಿ ಅಂತ ಹೇಳ್ಬಿಟ್ಟು, ಬೆಳಕಿರಲಿ ದೇವ್ರ ಮನ್ಯಾಗ ಅಂತೇಳಿ ದೊಡ್ಡದು ಹಾಕಿ, ಚಿಕ್ಕದು ಹಾಕಿದ್ರೆ ಭಾಳ ಕತ್ಲಾಕಿತ್ತು, ಅದಕ್ಕೆ ದೊಡ್ಡದು ಹಾಕಿ ನೋಡಿರಿ ಫ್ರೆಂಡ್ಸ್. ನೋಡಿರಿ ಪೂಜೆ ಮುಗೀತು. ಪೂಜೆ ಮುಗಿಸ್ಕೊಂಡು ಈಗ ಹಾಲು ಗಿಡಕತ್ತೀನಿ. ಹಾಲಿನ ಪ್ಯಾಕೆಟ್ಗೆ ಸ್ವಲ್ಪ ನೀರು ಹಾಕ್ತೀನಿ, ಕೆನೆ ಎಲ್ಲ ಅದ್ರಾಗ ಇರ್ತೈತಿ, ಹಾಗಾಗಿ. ಒಂದು ಸ್ವಲ್ಪ ಚಾಕನ ಇಟ್ಬಿಡ್ತೀನಿ ಹಂಗೆ. ಬು ಕುಡ್ತೀಯ ನಾವೇ? ಹಾಂ, ಹಬ್ಬ ಕುಡಿತೀಯಾ? ಬಂದೆ ಕುಡಿಸ್ತೀನಿ ಬಂದು.
ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನಕ್ಕೆ ಇಡ್ತೀನಿ ಅಂತ ಹೇಳ್ತೀನಿ, ನೀನು ಸಾಂಬಾರೇ ಮಾಡಿಲ್ಲ. ಇದ್ರಲ್ಲಿ ಒಂದು ತೊಗರಿ ಬೇಳೆ ಹಾಕ್ಕೊಂತೀನಿ, ಒಂದು ಕೆಂಪು ದಾಲ್ ಹಾಕ್ಕೊಂತೀನಿ. ಅಂದ್ರೆ ಗಟ್ಟಿಯಾಗಿ ರುಚಿಯಾಗಿ ಬರ್ತೈತಿ ಸಾಂಬಾರು. ಏ ನವ್ಯ, ಎದ್ದು ಕುಂದ್ರ ನವಕ.
ನೋಡಿರಿ, ಈಗ ರಾತ್ರಿ ಊಟಕ್ಕೆ ಅಡುಗೆ ಮಾಡಕತ್ತಿದ್ದೆ. ಚಾಕಿಟ್ಟೆ. ಚಾಕಿಟ್ಟ ಮೇಲೆ ಈರುಳ್ಳಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹೆಚ್ಚಿ ರೆಡಿ ಮಾಡ್ಕೊಳಕತ್ತೀನಿ. ಹಂಗೆ ನಿನ್ನೆ ವಿಡಿಯೋಕ್ಕೆ ಒಂದು ವಿಶೇಷವಾದ ಕಮೆಂಟ್ ಬಂದಿತ್ತು. ತುಂಬ ಖುಷಿ ಆಯಿತು ನನಗೆ ಆ ಕಮೆಂಟ್ ನೋಡಿ. ಇತ್ತೀಚೆಗೆ ಅಂತೂ ಕಮೆಂಟು ಕೂಡ ಕಡಿಮೆ ಆಗಿದ್ದಾವೆ, ವ್ಯೂಸು ಕೂಡ ಕಡಿಮೆ ಆಗಿದ್ದಾವೆ. ತುಂಬ ಜನ ನಾವು ನೋಡ್ತೀವಿ ವಿಡಿಯೋ ಮಾಡಿರಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ವಿಡಿಯೋ ಮಾಡಿರಿ ಅಂತ ಹೇಳಿಬಿಟ್ಟು ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ವಿಡಿಯೋ ಹಾಕ್ಲಾರ್ದಾಗ. ಬಟ್ ವಿಡಿಯೋ ಹಾಕಿದಾಗ ವಿಡಿಯೋನೇ ನೋಡೋದಿಲ್ಲ, ಹಾಗೆ ಸಪೋರ್ಟು ಕೂಡ ಕಡಿಮೆ ಮಾಡಿಬಿಡ್ತಾರೆ ಬರ್ತಾ ಬರ್ತಾ. ಹಂಗಾಗಿ ನನಗೇನು ಆ ಥರ ಏನು ಬೇಜಾರಿಲ್ಲ, ಬಟ್ ಹಂಗೆ ಅನ್ಸುತ್ತೆ ವಿಡಿಯೋ ಹಾಕ್ಲಾರ್ದಾಗ ಯಾಕೆ ಹಾಕಿಲ್ಲ ವಿಡಿಯೋ ಅಂತ ಕೇಳ್ತಾರೆ. ವಿಡಿಯೋ ಹಾಕಿದಾಗ ವಿಡಿಯೋ ನೋಡೋಂಗಿಲ್ಲಲ್ಲ ಅನ್ನಿಸ್ತೈತಿ. ಪರವಾಗಿಲ್ಲ, ಬಂದಷ್ಟು ಬರಲಿ, ಏನು ಮಾಡೋಕ್ಕಾಗಂಗಿಲ್ಲ. ನಮ್ಮದು ಲೈಫ್ ಸ್ಟೈಲು ಹೆಂಗೈತಿ ಹಂಗೆ ಶೇರ್ ಮಾಡ್ಕೊತೀನಿ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಮಾಡೋಕ್ಕಾಗಲ್ಲ ನನ್ನ ಕೈಲಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮನೇಲೇ ನಮ್ಮ ಜೀವನ ಹೆಂಗಿರುತ್ತೋ ಅದನ್ನ ಶೇರ್ ಮಾಡ್ಕೊತೀನಿ. ಸಪೋರ್ಟ್ ಮಾಡೋರಂತೂ ಮಾಡೇ ಮಾಡ್ತಾರೆ ಡೈಲಿ.
ಇನ್ನು ಬರ್ರಿ, ನಿನ್ನೆ ಒಂದು ಕಮೆಂಟ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಆ ಕಮೆಂಟ್ ಬಗ್ಗೆ ಮಾತಾಡ್ತೀನಿ. ಏನಪ್ಪ ಅಂತಂದರೆ, ಅವರು ನನಗಿಂತ ದೊಡ್ಡವರು, 62 ವರ್ಷ ಅಂತ ಅವ್ರಿಗೆ. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗೈತಿ ಅಂತ ಹೇಳಿಬಿಟ್ಟು ನಾನು ಹೇಳಿದ್ದೆ ಪೂಜೆ ಬಗ್ಗೆ. ಅದನ್ನು ಯಾಕಮ್ಮ ಶೇರ್ ಮಾಡ್ಕೋಬಾರ್ದು, ನಾನು 62 ಇಯರ್ಸ್ ಅದೀನಿ, ನನ್ನ ಆಶೀರ್ವಾದ ನಿನಗೆ ಯಾವಾಗಲೂ ಇರುತ್ತಾ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿದರು. ಇನ್ನೂ ಚೆನ್ನಾಗಿ ಮಾಡಿದ್ರು ಅವರು. ನಾನು ಹಿಂಗೆ ಸಿಂಪಲ್ಲಾಗಿ ಹೇಳಕತ್ತೀನಿ, ಬೇಕಾದ್ರೆ ಇಲ್ಲೇ ಸೈಡಿಗೆ ಹಾಕಿರ್ತೀನಿ ನಾನು ಅವ್ರ ಕಮೆಂಟು. ಅವರ ಆಶೀರ್ವಾದ ನನ್ನ ಮೇಲೆ, ನನ್ನ ಫ್ಯಾಮ್ಲಿ ಮೇಲೆ ಯಾವಾಗಲೂ ಹೀಗೆ ಇರಲಿ. ಯಾಕಂದ್ರೆ ದೊಡ್ಡವರ ಆಶೀರ್ವಾದ ಅಂತೂ ಇರಲೇಬೇಕು ನಮ್ಮಂಥವ್ರಿಗೆ. ನಿಮ್ಮ ಆಶೀರ್ವಾದ ಹರಕೆ ಯಾವಾಗಲೂ ಹೀಗೆ ಇರಲಿ ಅಮ್ಮ ಅಂತಂದು ಕೇಳ್ಕೊತೀನಿ. ಏನಪ್ಪ ಅಂತಂದ್ರೆ, ನಾನು ಆ ಪೂಜೆನ ಶೇರ್ ಮಾಡ್ಕೊಂಡಿದ್ದು ಇಷ್ಟೇ ಉದ್ದೇಶ. ನಾವು ಕಷ್ಟಪಟ್ಟು ಬಂದವರು, ಹಾಗಾಗಿ ನಮ್ಮ ಮದುವೆ ಆದಮೇಲೆ ಒಂಥರ ಕಷ್ಟ ಆಯಿತು. ಮದುವೆ ಆದಮೇಲೆ ದುಡ್ಡಿನ ಬಗ್ಗೆ ನಾನು ತಲೆನ ಕೆಡಿಸ್ಕೊತಿದ್ದಿಲ್ಲ, ಯಾಕಂದರೆ ಎಲ್ಲ ಅವರ ಹಿರಿತನ ಮಾಡ್ತಿದ್ರು. ಆವಾಗೆಲ್ಲ ಅಷ್ಟು ನಾನು ತಲೆ ಕೆಡಿಸ್ಕೊತಿದ್ದಿಲ್ಲ. ಬರ್ತಾ ಬರ್ತಾ ಮಕ್ಕಳು ದೊಡ್ಡವಾಗ್ತಾ ಹೋದವು, ಮಕ್ಕಳಿಗೆ ಸ್ಕೂಲಿಗೆ ಹಾಕ್ತಾ ಬಂದ್ವಿ. ನಮಿತಾಗ ಸ್ಕೂಲಿಗೆ ಹಾಕಿದ ಮೇಲೆ ನನಗೆ ಆವಾಗ ಹೊಳಿತಾ ಬಂತು, ದುಡ್ಡು ಸೇವ್ ಮಾಡಬೇಕು ನಾವು ಅಂತ ಹೇಳಿಬಿಟ್ಟು. ಆವಾಗ ಸೇವ್ ಮಾಡೇವಂದ್ರೂ ದುಡ್ಡು ಇರ್ತಿದ್ದಿಲ್ಲ. ಹಾಗಾಗಿ ಅಷ್ಟು ಕಷ್ಟ ಅನ್ಭವ್ಸಿ ಬಂದಿದ್ದೆ ನಾನು ದುಡ್ಡಿಂದು. ಇದು ಮದ್ವೆಕಿನ್ನ ಮುಂಚೆನೂ ಕೂಡ ಬಡತನ, ತುಂಬ ಬಡತನ, ಬಡತನ ರೇಖೆಗಿಂತ ಕೆಳಗೆ ಇರ್ತಾರೆ ನೋಡಿರಿ, ಆ ಥರ ಇದ್ವಿ ನಾವು. ಅದಾದಮೇಲೆ ಮದುವೆ ಆದಮೇಲೆ ಒಂದು ಸ್ವಲ್ಪ ದಿನ ಯಾವುದೇ ಒಂದು 2-3 ವರ್ಷ ಯಾವುದೇ ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊತಿದ್ದಿಲ್ಲ. ಮಕ್ಕಳು ಮಗಳು ಸ್ಕೂಲಿಗೆ ಹೊಂಟ ಮೇಲೇ ನನಗೆ ದುಡ್ಡಿನ ಬಗ್ಗೆ ಆಗ್ತಾ ಬಂತು. ನಮ್ಮ ಮನೆಯವ್ರಿಗೆ ಪೇಮೆಂಟು ತಿಂಗಳ ತಿಂಗಳ ಹಾಕಿದ್ದಿಲ್ಲ, ಇದ್ದಿದ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ವಿ. ಭಾಳ ಕಷ್ಟ ಆಯಿತು ಮಕ್ಕಳು ದೊಡ್ಡವರಾದಂಗೆಲ್ಲ, ಖರ್ಚು ಜಾಸ್ತಿ ಆದಂಗೆಲ್ಲ ಕಷ್ಟನೂ ಹಂಗೆ ಜಾಸ್ತಿ ಆಕ್ಕವು ನೋಡಿರಿ. ಮಂತ್ಲಿ ಮಂತ್ಲಿ ಪೇಮೆಂಟ್ ಬಂದರೆ ಯಾವುದೇ ಕಷ್ಟ ಇರೋಂಗಿಲ್ಲ, ಬಟ್ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರ್ತಿದ್ದಿಲ್ಲ. ಅಂಥ ಒಂದು ಕಷ್ಟದ ಪರಿಸ್ಥಿತಿನ ಎಲ್ಲ ದಾಟ್ಕೊಂಬಂದ್ವಿ. ಹೀಗೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ, ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಒಬ್ಬರು ಅವರು ಸಂಖ್ಯಾಶಾಸ್ತ್ರಜ್ಞರವರು, ಅವರು ಲೇಡೀಸು, ಅವ್ರ ಹೆಸರು ಕವಿತಾ ಅಂತ ಇದೆ ಫ್ರೆಂಡ್ಸ್. ಅವರ ಚಾನಲ್ ಹೆಸರು ಸ್ಟಾರ್ ಟ್ರೆಂಡನ ಅಂತ ಐತಿ. ಆವಾಗ ಈಗ ಒಂದು 4-5 ವರ್ಷದಿಂದನ ಅವ್ರ ಚಾನಲ್ ನೋಡ್ತಿದ್ದೆ ನಾನು. ಹಂಗಾಗಿ ಅವರು ದೀಪಾವಳಿ ಪೂಜೆ ಹೆಂಗೆ ಮಾಡಬೇಕು, ಏನೇನು ಮಾಡಬೇಕು ಅದನ್ನೆಲ್ಲ ಶೇರ್ ಮಾಡ್ಕೊತಾ ಇದ್ದರು. ಆವಾಗ ನಾನು ಕೂಡ ಯಾಕೆ ಇವರು ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತಲೇ ಹೇಳಕತ್ತಾರ, ಏನು ಒಂದು ಸಿಂಪಲ್ ಪೂಜೆ ಅಲ್ಲ, ಏನು ದುಡ್ಡು ಅದು ಖರ್ಚು ಮಾಡೋವಂಥದ್ದಲ್ಲ, ಏನಲ್ಲ, ಹೊರಗಡೆ ಹೋಗಿ ಅದನ್ನು ತೊಗೊಂಬ ಇದನ್ನು ತೊಗೊಂಬರ್ರಿ, ಪೂಜೆ ಆ ಥರ ಮಾಡಿರಿ ಈ ಥರ ಮಾಡಿರಿ ಅಂತ ಯಾವುದೇ ಖರ್ಚಿಲ್ಲಾರ್ದ ಪೂಜೆ ಹೇಳಕತ್ತಾರ. ಇದರಲ್ಲಿ ಮಾಡಿದ್ರೆ ಏನು ತಪ್ಪೈತಿ ಅಂತ ಹೇಳಿಬಿಟ್ಟು ನಾನು ವಿಚಾರ ಮಾಡಿ ಒಂದು ವರ್ಷ ಲಕ್ಷ್ಮೀ ಕುಂದ್ರಿಸಿದ್ದೆ. ಆವಾಗ ನಾನು ಅದನ್ನು ಲಕ್ಷ್ಮೀ ಕುಬೇರ ಯಂತ್ರ ಪೂಜೆ ಮಾಡಿದೆ. ಆ ಪೂಜೆ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಸ್ವಲ್ಪ ಸುಧಾರಣೆ ಆಯಿತು, ತುಂಬ ಚೆನ್ನಾಗೇ ಆಯ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಅನ್ನೋದಕ್ಕಿಂತ ಪರವಾಗಿಲ್ಲ, ವರ್ಷ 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 ಇಂಪ್ರೂವ್ ಆಗ್ತಾನೇ ಬಂತು. ಹಂಗಾಗಿ ನನ್ನ ಥರ ಕಷ್ಟಪಡ್ತಾ ಇರ್ತಾರೆ ಕೆಲವೊಂದಿಷ್ಟು ಜನ ದುಡ್ಡಿಗಾಗಿ. ಹಂಗಾಗಿ ಅವರಿಗೆಲ್ಲ ಹೆಲ್ಪ್ ಆಗಲಿ. ನಾನು ಒಬ್ಬರಿಂದ ನೋಡಿ ಕಲಿತೆ, ನನಗೆ ಹೆಲ್ಪ್ ಆಯಿತು. ನನ್ನನ್ನು ನೋಡಿ ಒಬ್ಬರು ಆ ಪೂಜೆ ಮಾಡಿ ಅವ್ರಿಗೆ ಒಳ್ಳೆಯದಾಯಿತು ಅಂದರೆ ಅದರಂಥ ಖುಷಿ ಇನ್ಯಾವುದೂ ಇಲ್ಲ ನೋಡಿರಿ. ಒಬ್ಬರಿಂದ ಒಬ್ಬರಿಗೆ ನಾವು ಶೇರ್ ಮಾಡ್ಕೊಂಡ್ವಿ ಅಂದರೆ ಅವರು ನಮ್ಮಿಂದ ಏನಾದರೂ ಒಂದು ಸ್ವಲ್ಪ ಅವ್ರಿಗೆ ಸಹಾಯ ಆಗುತ್ತಾ ಅನ್ನೋದೊಂದು ಉದ್ದೇಶ ಅಷ್ಟೇ ಹೊರತು ಇನ್ನೇನಿಲ್ಲ. ಅವರು ಹಾಗಾಗಿ ನಾನು ಶೇರ್ ಮಾಡಿಕೊಂಡೆ. ಇವಾಗ ಏನಪ್ಪ ಅಂತಂದರೆ ಎಲ್ಲನೂ ಶೇರ್ ಮಾಡ್ಕೋಬಾರ್ದು ವಿಡಿಯೋದಲ್ಲಿ. ನಮ್ಗೆ ಕಷ್ಟ ಇಲ್ಲ ಅಂತಲೂ ಶೇರ್ ಮಾಡ್ಕೋಬಾರ್ದು, ಕಷ್ಟ ಐತೆ ಅಂತಲೂ ಶೇರ್ ಮಾಡ್ಕೋಬಾರ್ದು. ಸುಮ್ಮನೆ ಹೆಂಗೆ ಜೀವನ ಐತಿ ಹಂಗೆ ತೋರಿಸ್ಕೊತ ಹೋಗಬೇಕು. ಕರೆಕ್ಟು, ನಾನು ಅದನ್ನು ಒಪ್ಕೊತೀನಿ. ಬಟ್ ಏನಂದರೆ ಒಬ್ಬರಿಗೆ ಮನವರಿಕೆ ಮಾಡಬೇಕಲ್ಲ, ಹಿಂಗೆ ಪೂಜೆ ಮಾಡಿದ್ರೆ ಹಿಂಗೆ ಹಿಂದೆ ಹಿಂಗಿದ್ವಿ ಈಗ ಹಿಂಗಾಗೈತಿ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಮಾಡಬೇಕು ಅನ್ನೋದೊಂದು ಮನಸ್ಸು ಬರುತ್ತೆ, ಛಲ ಬರ್ತೈತಿ. ಅದರಲ್ಲೇನು ಮುಚ್ಚುಮರೆ ಇಲ್ಲ. ಒಬ್ರಿಗೆ ಹೆಲ್ಪ್ ಆಗುತ್ತಾ ಅಂದರೆ ಈ ಥರದ್ದನ್ನು ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿಬಿಟ್ಟು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ ಅಷ್ಟೇ ಹೊರತು ಬೇರೆ ಇನ್ನೇನಿಲ್ಲ. ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಇದು ಈ ಪೂಜೆ ಅಂತ ಹೇಳಿಬಿಟ್ಟು ನಾನು ಶೇರ್ ಮಾಡಿಕೊಂಡೆ. ಇದರಲ್ಲಿ ಏನಾದರೂ ತಪ್ಪು ಅನಿಸಿತ್ತು ಅಂದರೆ ಕ್ಷಮಿಸ್ರಿ. ನಾನು ತಪ್ಪು ಮಾಡಿದ್ರೆ, ತಪ್ಪು ಮಾಡಿಲ್ಲ ನೀನು ಒಳ್ಳೇದು ಮಾಡಿದೀಯ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಅವರು ತಪ್ಪು ಹೇಳಿದಾರ, ಅವ್ರ ಮೇಲೆ ನನಗೇನು ಬೇಜಾರಿಲ್ಲ. ಅವರು ಆ ಥರ ಹೇಳಿದ್ದು ಖುಷಿನೇ, ಯಾಕಂದ್ರೆ ನಮ್ಮ ಕಾಳಜಿ ಮೇಲೆ ಅವ್ರು ಹೇಳಿದಾರೆ. ನಮ್ಗೆ ಒಳ್ಳೇದಾಗಲಿ, ಬೇರೆಯವರಿಂದ ಏನು ಕೆಟ್ಟ ದೃಷ್ಟಿ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವ್ರು ನಮ್ಮ ಮ್ಯಾಲಿನ ಕಾಳಜಿಯಿಂದ ಅವ್ರು ಹೇಳ್ಯಾರ ಅಷ್ಟೇ. ಅವರು ಏನು ಕೆಟ್ಟ ಉದ್ದೇಶ ಇಲ್ಲ ಅವ್ರ ಹತ್ರನೂ ಕೂಡ, ನನ್ನ ಹತ್ರನೂ ಯಾವುದೇ ಕೆಟ್ಟ ಉದ್ದೇಶ ಇಲ್ಲ. ಅವರು ನಮ್ಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರಲ್ಲ, ಅದೇ ಒಂದು ದೊಡ್ಡ ಖುಷಿ ನೋಡಿರಿ. ಈಗ ಚಹಾ ರೆಡಿ ಆಯಿತು, ಕುಡಿತೀನಿ.
ನೋಡಿರಿ, ಸಾಂಬಾರು ರೆಡಿ ಆಯಿತು, ಬ್ಯಾಳೆ ಸಾರು ಅನ್ನಕ್ಕಿಟ್ಟಿನಿ. ಚಹಾ ಕುಡಿಯೋದ್ರೊಳಗೆ ನಮ್ಮ ಬ್ಯಾಳಿನೂ ಕೂಗ್ತು. ಅದು ವಿಷಲ್ ಹೋದ್ಮೇಲೆ ತೆಗೆದು ಒಗ್ಗರಣೆ ಕೊಟ್ಟಿನಿ. ಬೆಳ್ಳುಳ್ಳಿ ಒಗ್ಗರಣೆ, ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟಿನಿ. ಇಲ್ಲಿ ನೋಡ್ಬೋದು, ಕೊತ್ತಂಬರಿ ಸೊಪ್ಪು ಮ್ಯಾಲೆ ಹಾಕೀನಿ ಅಂತ ಚಲೋ ಕಾಣಕತ್ತೈತಿ. ಸಾರು ರೆಡಿ ಆಯಿತು. ಬೆಳಿಗ್ಗೆ ಚಪಾತಿ ತಿಂದೀವಿ, ಹಾಗಾಗಿ ಈಗ ಅನ್ನ ಸಾರು, ನೈವೇದ್ಯಕ್ಕೆ ಅನ್ನ ಮೊಸರು. ಇವತ್ತು ದೇವರಿಗೆ ಸ್ವೀಟು ಏನು ಮಾಡಲಿ ಅಂತ ವಿಚಾರ ಮಾಡಕತ್ತೀನಿ. ಬಾದಾಮಿ ಗೋಡಂಬಿ ಖಾಲಿ ಆಗ್ಯಾವು, ಏನು ಮಾಡ್ಬೇಕಂತನೇ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಅನ್ನ ಮೊಸರು ಹಿಡಿದು ಬಿಡ್ತೀನಿ ಸುಮ್ಮನೆ. ನೋಡೋಣ ಏನೇನು ಆಕೈತೆ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿರಿ, ಮೊಸರು ಅನ್ನ ಮಿಕ್ಸ್ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ ಮೇಲೆ. ದೇವ್ರಿಗೆ ನೈವೇದ್ಯಕ್ಕೆ ಬಿಸಿ ಅನ್ನ ಮತ್ತು ಮೊಸರು ಹಾಕೀನಿ. ನಮ್ಗೆ ಅನ್ನ ಸಾಂಬಾರು ಊಟ ಮಾಡೋಕೆ ಮತ್ತು ಚಿಪ್ಸ್ ತೊಗೊಂಬಂದಾರ. ದೇವ್ರಿಗೆ ನಾವೇನು ಕೊಟ್ರೂ ದೇವರು ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟರಲ್ಲೇ ಮಾಡಿ ದೇವರನ್ನು ಸಂತೃಪ್ತಿಗೊಳಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸು. ದೇವ್ರಿಗೆ ನೈವೇದ್ಯ ಹಿಡಿತೀನಿ, ಹಿಡಿದು ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ದೇವ್ರಿಗೆ ನೈವೇದ್ಯ ಹಿಡಿದೆ. ಈಗ ಊಟ ಮಾಡಿಸ್ಬೇಕು ನಮ್ಮ ನವಕ್ಕಗೆ. ಕಾಲು ಮ್ಯಾಗ ಕಾಲು ಹಾಕ್ಕೊಂಡು ಹೆಂಗೆ ಕೂತಾಳ್ರಿ. ಒಂದು ಎರಡು
ಅಯ್ಯ ನಾನು
ಬ್ರೆಡ್ ತಿಂದ್ಲು, ಚಹಾ ಕುಡಿಸಿದೆ. ಇದು ಚಹಾ ಕುಡಿಸಿಲ್ಲ, ಕುಡಿಯಲ್ಲಕ್ಕಿ. ಒಂದೊಂದು ಟೈಮ್ ಕುಡಿತಾ. ನಾನು ಬೇಗ ಬೇಗ ಅಡುಗೆ ಮಾಡಿದ್ರಾತು ಅಂಥೇಳಿ. ಏನಾಯಿತು? ಅಪ್ಪ ಜಾಕ ಮಾಡ್ಕೊಂಬಂದ ಈಗ ನೋಡ್ರಿ, ಸೇವಿಂಗ್ ಮಾಡಿಸ್ಕೊಂಬಂದ. ಕತ್ತಲ್ದಾಗ ಹೋಗ್ಯಾರ. ಹೋಗ್ಬ್ಯಾಡ್ರಿ ಸಾಯಂಕಾಲ ಹೋಗ್ಬಾರ್ದು ಅಂದ್ರೂ ಹೋಗಿ ಮಾಡಿಸ್ಕೊಂಬಂದಾರ.
ಹ್ಞೂ, ಅದಕ್ಕೊಂದಿಷ್ಟು ಕಮೆಂಟ್ ಹಾಕ್ತಾರೆ, ಅದು ಇದು ಅಂತಂತ ಹೇಳ್ಬಿಟ್ಟು ಮಾಡ್ತಿರ್ತೀನಿ.
ಯಾರು ಅಂಥವ್ರು ಯಾರೂ ಇಲ್ಲ ತಗೋ.
ಒಂದ್ ನಿಮಿಷ ಸ್ಟಾಪ್ ಮಾಡಿಲಿ, ಸ್ಟಾಪ್ ಮಾಡಿಲ್ಲ ಒಂದ್ ನಿಮಿಷ.
ಈಗ ಅಂಥವ್ರು ಯಾರೂ ಇಲ್ಲ, ಕಮೆಂಟ್ ನೆಗೆಟಿವ್ ಕಮೆಂಟ್ ಹಾಕೋರು. ನೋಡ್ರಿ, ಇಲ್ಲೇ ಊಟಕ್ಕೆ ತೆಗಿಯಾಕತ್ತಾರ ಅನ್ನ ಸಾರು. ಮೊಸರು ಯಾರಿಗೆ? ನಿನಗೆ ಸಾರು ಉಣ್ಣಲ್ಲನ?
ಅಂತೀನಿ.
ಮತ್ತು ಮೊಸರು ಎದಕ್ಕೆ ತಂದು?
ಓ,
ಹಳೆ ಮೊಸರು ತಗೋ, ಇದು ಹೊಸ ಮೊಸರು ಇಡು, ಮತ್ತು ನಾಳೆಗೆ ಬೇಕಾಗತ್ತೆ.
ಕಟ್ ಮಾಡ್ಯಾಳಲ್ಲ.
ಅದು ದೇವ್ರಿಗೆ ನೈವೇದ್ಯ ಇಡ್ತೀನಿ. ಈಕಿ ನೋಡಿ ಆ ಪರಿ ಚೀರಿದ್ಲು, ಕಿವಿ ಹೋಯ್ತು ನಂದು ಮರ್ರಂತ ಕಿವಿ ರೀ.
ಹ್ಞೂ,
ಇವತ್ತು ಡ್ರೈ ಫ್ರೂಟ್ಸ್ ಲಡ್ಡು ಆರ್ಡ್ರ್ ಬಂತಲ್ಲ ಹೈದ್ರಾಬಾದ್ಗೆ, ಮಾಡೋದು ಯಾವಾಗ, ತರೋದು ಯಾವಾಗ, ಪ್ರಿಪ್ರೇಷನ್ ಮಾಡಬೇಕು.
ಹಾಂ, ನಾಳೆ ನಾಳೆ ಸಂಜೆ ಮುಂದೆ ತಗೊಂಬಂದ್ಬಿಟ್ಟು ನಾಳೆ ಕುಂತು ಕಟ್ಟಿ ಕಳಿಸಿ ನಾಡಿದ್ದು.
ಹಾಂ ಹಾಂ, ಕಳಿಸ್ಬಿಡೋಣ.
ಹ್ಞೂ ಹ್ಞೂ
ನಾಳೆ ಲಘು ಬರ್ತೀರಾ? ನಿಮ್ಮದು ಆಫೀಸ್ನಾಗ ಕೆಲಸ ಇರ್ತಾವೆ.
ಹ್ಞೂ
ನನಗೆಲ್ಲ ತಂದು ಕೊಟ್ಬಿಟ್ರೆ ನಾ ಮಧ್ಯಾಹ್ನ ಎಲ್ಲ ಹುರಿದಿಟ್ಟಿರ್ತೀನಿ.
ಹ್ಞೂ.
ಏನು ನೀವು ಬಂದಮೇಲೆ ಬೆಲ್ಲದ ಅನ್ನ ಹಾಕಿ.
ಎಷ್ಟು 9:30 ಆತು. ಊಟ ಗೀಟ ಮಾಡತ್ಲೆ 10 ಗಂಟೆ ಆಗುತ್ತೆ.
ಈಗ ಆಗಲ್ಲ ಬಿಡು, ಈಗ ತರೋಕ್ಕಾಗಲ್ಲ. ನಾಳೆ ಎಲ್ಲ ತರಬೇಕು ಹೋಗಿ, ಲಘುನ ಬರ್ಬೇಕು ನೀವು, ಹೌದಿಲ್ಲ?
ಹ್ಞೂ,
ನಾನು ಚಪ್ಪಲ್ ಆ ಕಡೆ ಬಿಡಕ್ಕೆ ಬಂದೀನಿ, ಹಂಗೆ ಹೋಗಿ ಮತ್ತೆ ಮರ್ತು. ನಮ್ಮಿ.
ನೋಡಿಲ್ಲ, ನಾನು ಏನಾಗೈತಿ ಅಂತ ನಾನು ಅಂತೀನಿ.
ಹಾಂ ಹಾಂ,
ನಮ್ಮೇ ಚೂರ್ಕೊಂಡಾಳ.
ಅಯ್ಯೋ, ಯಾವಾಗ ಯಾವಾಗ ಚೂರಿಲ್ಲ
ಅದು ಈ ಕಕ ಮತ್ತು ತಗೊಂಡೋಗ ತಗೋ ಅಂತೈತಿ.
ಉರಿದೈತನ? ಅದು ಬ್ರೌನ್ ಕಲರ್ದು ಇದೈತೆ ನೋಡು ಔಷಧ, ಅದನ್ನ ಹಚ್ಕೋರಿ.
ಹ್ಞೂ, ಹಾಗೆ ಹಚ್ಚೋದು ಬೇಡ ಅಂತ ಆಕಿಗೆ.
ಅಲ್ಲ ಕಡಿಮೆ ಆಕತಿ, ನನ್ನ ಜನ ಆಗಲ್ಲ ಅದಕ್ಕೆ.
ಹ್ಞೂ ಹ್ಞೂ
ನಮ್ಮಿ ಆ ತಾಟ್ ತೆಗಿ ಒಂದ್ಸರಿ, ಚಪ್ಪಲ್ ಆ ಕಡೆ ಬಿಡ್ತೀನಿ ರೂಮ್ನಾಗ.
ತಡಿ, ನೀರು ತುಂಬಿಸ್ಕೊಂಡ್ ಬರಕತ್ತೀನಿ.
ಹ್ಞೂ, ಹೊಟ್ಟೆ ಹಸ್ತತಿ. ಬೆಳಿಗ್ಗೆ ರೀ ಒಂದು 11 ಗಂಟೆಗೆ ತಿಂದ್ವಿ.
ಹ್ಞೂ ಹ್ಞೂ ಹ್ಞೂ
ಏನು ಸಂಜೆ ಮುಂದೆನೇ ಏನೂ ತಿಂದಿಲ್ಲ. ಈಗ ನೀವು ಬ್ರೆಡ್ ತಂದು ಕೊಟ್ರೆ ನೋಡಿ, ಆವಾಗಲೇ ಬ್ರೆಡ್ಡು ಚಹಾ ತಿಂದಾರ ನೋಡಿ.
ಸರಿ.
ಹೊಟ್ಟೆ ಹಸ್ತಿದ್ದಿಲ್ಲ ಮಧ್ಯಾಹ್ನ ಮಾಡ್ಕೊಂಡು ತಿನ್ಬೇಕಂದ್ರೆ.
ಹ್ಞೂ
ಹಾಗಾಗಿ ಮತ್ತು ಊಟನೂ ಬೇಗ ಆಗಾಕತ್ತೈತಿ ನಮ್ದು. ಈಕಿ ನೀರು ತುಂಬಾಕತ್ತಾಳ. ಸೀರೆ ಉಟ್ಕೊಂಡಿನಿ, ಬ್ಯಾಗ್ ಹಂಗದ ನೋಡ್ರಿ. ನಮಿತ ಸೀರೆ ಉಡ್ಸಂದ್ಲ. ಹಾಂ, ಹೇಳ ಏನ?
ಉಡಿಸಿ ಗುಡಿಸ್ತಿ ಏನಂತೀನ? ಉಡ್ಸಿದೇನ?
ನೀವು ಉಡ್ಸಿಸ್ಕೊಂಡೇನ?
ನೀನು ಅಡುಗೆ ಮಾಡಕ್ ಹೋಗ್ಬಿಟ್ಟಿಲ್ಲ ಡೈರೆಕ್ಟ್.
ಮತ್ತು ಹೊಟ್ಟೆ ಸೈತೆ ಅಂದ್ಯಲ್ಲ.
ಚಾ ಕಾಸಿದ್ರ?
ಹ್ಞೂ, ಚಾ ಕಾಸಿಂದ್ಯಲ್ಲ. ಈಗ ಯಾವಾಗ ಉಡ್ಸೋದು? ನಾಳೆ ನಾಳೆ ಉಡಿಸ್ತೀನಿ ತಗೋ.
ನಾಳೆ ಯಾಕೆ ಕಲರ್?
ಬೆಳಿಗ್ಗೆನ.
ನಾಳೆ ಯಾಕೆ ಕಲರ್? ನಾಳೆ
ನಾಳೆ ರೆಡ್.
ರೆಡ್.
ಹ್ಞೂ.
ನಾನು ನಾಳೆ ಸ್ಕೂಲಿಗೆ ಹೋಗ್ತೀನಿ.
ಇಲ್ಲಿ ಕೇಳಿಸ್ತಾ ಇಲ್ಲ, ಒಬ್ರು ಕಮೆಂಟ್ ಮಾಡ್ಯಾರ. ಅಲ್ಲ, ಹಿಂದೂ ಧರ್ಮದ ಹೆಸರು ಇಟ್ಕೊಂಡು ಮುಸ್ಲಿಂ ಅಲ್ಲ, ನೀನು ಮುಸ್ಲಿಂ ಅದಿದಿ, ಹಿಂದೂ ಧರ್ಮದ ಮುಕ್ಳಪ್ಪ ಅಂತ ಹೆಸರು ಇಟ್ಕೊಂಡು ಹಿಂಗನ ಮಾಡಾರಲ್ಲ.
ಹಿಂದಕ್ಕೆ ಸರಿ.
ಹಿಂದೂ ಧರ್ಮದ ಹೆಸರು ಅಂತದ ಮುಕ್ಳ.
ಅದೊಂದು ಬೈಗುಳ.
ಭಯ್ಯ.
ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲಾರ್ದ ಏನೇನೋ ಮಾತಾಡ್ತಾವ್ರು.
ಗೊತ್ತಿಲ್ಲವ್ರಿಗೆ ಮುಕ್ಕಳಪ್ಪ ಅನ್ನೋದು ಹೆಸರು ಅಂತ ಹೇಳ್ಬಿಟ್ರು ಅವರು.
ಈ ಅಲ್ಲ, ಬೆಂಗಳೂರಿನಲ್ಲಿ ಮುಕ್ಲಪ್ಪ ಅನ್ನೋದು ಮಸ್ತು. ನೀನು ಯಾಕೆ ಮುಂದಕ್ಕೆ ಬಂದು?
ನಮ್ಮ ಹೇಮಂತ ನೋಡ್ಯಾನ ಪೂರ್ತಿ ಒಂದು ಸ್ಟೋರಿನ.
ಆ. ಹಾಂ.
ಹೇಮಂತ ನೋಡ್ಯಾನ, ಯಾವುದೋ ಇದ್ರೊಳಗೆ ಬಂದಿತ್ತು ಕಾಣ್ತತ್ತ.
ಅಲ್ಲ, ಯಾರ್ರಿ ಅಕ್ಕ ಆಗ್ಲಿ ಪಾಪ ಅಂದ.
ಅನ್ನ ಇತ್ತಲ್ಲ, ತಿಂದಿರನ?
ಇಲ್ಲ.
ಅನ್ನ ಐತಿ.
ಅನ್ನನ ಮಾಡಿಲ್ಲ.
ತಿಂದೀವಿ.
ಅನ್ನನ ಮಾಡಿಲ್ಲ. ಅನ್ನ ಏನು ಬಂತು?
ಇವ ಅಕ್ಕಿದ್ ಕೇಳ್ರಿ ಫಸ್ಟ್, ಇಲ್ಲಾಂದ್ರೆ ನನ್ನ ಕಿವಿನ ಹೋಗಿಸ್ತಾಳ.
ಇದು ಹಾಕ್ರಿ. ಮುಕ್ಳ್ಯಾಕ ಮುಕ್ಳಪ್ಪ.
ಸಾಕು ಮುಕ್ಳವು. ಅಯ್ಯೋ,
ಅವನ ಹೆಸರು ಹಂಗೆ ಇದ್ಬಿಡ್ತದ.
ಅದನ್ನ ರಿಯಲ್ ನೇಮ್ ಏನಂತ? ಸಾಂಬಾರ್ ಇಷ್ಟ ಆಗ್ತದೆ.
ಕಿವ್ಯಾಗ ಹಾಕೊಂಡಿದ್ದಿ, ಅದು ಹಂಗ ಐತಲ್ಲ.
ಹಾಕೊಂಡಿಲ್ಲ. ಹಾಕೊಳ್ಳ ಅನ್ಸುತ್ತೆ, ಕೇಳ್ರಿ ಕೇಳ್ರಿ ಅಂತ ಹೇಳ್ಬಿಟ್ಟು ನಿನ್ನ ಕೇಳಿಸಿದ್ರು.
ನಾನು ಕಮೆಂಟ್ ಮಾಡಿದ್ರ ಹಂಗ ಗೊತ್ತಿರ್ಲಾರ್ದಾರ ಪಾಪ. ಅದಕ್ಕೆ ನಂಗೆ ನಗು ಬಂದಿತ್ತು. ಅದ್ರ ಕೆಳಗಡೆನೂ ಒಬ್ರು ನಗುದು ಎಮೋಜಿ ಹಾಕಿದ್ರು.
ಏ ತಂಬ ಇಲ್ಲ.
ಸೌಂಡ್
ನವ್ಯ ಇರು.
ಇದ್ರಾಗ ತಿನ್ಬೇಡ, ಇದ್ರಾಗ ತಿನ್ಬೇಡ.
ಕಿವ್ಯಾಗ ರೀ, ಈಕಿ ಕಿವ್ಯಾಗ ತುರ್ಕ್ಯಂಡ್ ಜೋರ್ ಜೋರ್ ಬಾಯ್ ಮಾಡ್ತಾಳ, ನಮಗೆ ಕೇಳಂಗಿಲ್ಲ ನಾ ಅನ್ನಂಗ. ಇಡೀ ದಿನ ತುರ್ಕ್ಯಂಡ್ ಕೂತಾಳ.
ತಗೋ, ಅಕ್ಕಿಗೆ ಎಷ್ಟು ಬೇಕು ಹಾಕ್ತೀನಿ. ನೀನು ನಿನ್ನ ಪಾಲಿನ ನೀನು ತೊಗೊಂಬಿಡು. ಇಲ್ಲ ಕೇಳಕ್ ಹೋಗ್ಬೇಡ. ಇಲ್ಲಿ ಇಲ್ಲಿ ಚಾಪ್ಯಾಗ ಹಾಕಿರ್ತೀನಿ ನೋಡು. ಇಲ್ಲ ಒಂದು ಪ್ಲೇಟ್ ತಂಬೋಗು. ಇದ್ರ ಕೈ
ಪ್ಲೇಟ್ ತಗೊಂಡ್ ಹೋಗೊಂದು.
ಇದ್ರ ಕೈ ಹಾಕಬೇಡ, ಬೇಡ, ತಂಬ.
ಇಲ್ಲ ಹಾಕು.
ಸೈಡ್ಗೆಲ್ಲ ಹಾಕ್ತೀನಿ ತಿನ್ನು. ಪ್ಲೇಟ್ ತಂಬ.
ಆ ಕತ್ರಿ ತಗೊಂಡೋಗ ಹಂಗೆ ಕಾಲಾಗ.
ತಗೋ ತಗೋ, ನೀನು ನಮ್ಮಕ್ಕ.
ಬೆಂಗಳೂರು ಮಕ್ಕಳಪ್ಪ ಒಂಥರ ಚಂದ.
ಯಾವುದೇ ಕಾರಣಕ್ಕೂ ನಾನು ಸ್ವಇಚ್ಛೆಯಂತೆಯೇ ಮದುವೆ ಆಗಿದ್ದೇನೆ, ಯಾವುದೇ ಬಲವಂತ ಇಲ್ಲ ಅಂತ ಹೇಳಿ ಅದಕ್ಕೀಗ ಸಾಕ್ಷಿಯನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಬಟ್ ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ಮೊದಲು ಸಹಕರಿಸಿದಂತಹ ಗಾಯತ್ರಿ ತಾಯಿಯವರು ಈಗ ಉಲ್ಟಾ ಹೊಡಿತಾ ಇರೋದು ಯಾಕೆ? ಈ ವಿಚಾರದಲ್ಲಿ ಏನ್ ಬೆಳವಣಿಗೆಗಳಾಗ್ತಾ ಇದೆ ಅಂತ. ಪ್ರೇಮ್, ನಿಜಕ್ಕೂ ಕೂಡ ದಿನದಿಂದ ದಿನಕ್ಕೆ ಈ ಒಂದು ಮುಕಳೆಪ್ಪ ಮದುವೆ
ವಿಡಿಯೋ ಮಾಡಾಕತ್ತೀನ?
ಅಯ್ಯ, ಎಲ್ಲ ನೋಡು ಸೀರೆ ಚಂದಾಗಿ ಉಡ್ಸಿದ್ದು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮಿತಾಗನು ಸೀರೆ ಉಡ್ಸೀನಿ. ನಂದು ಎಂಗೇಜ್ಮೆಂಟ್ ಬ್ಲೌಸ್ ಇದು. ಅವಾಗ ಅಷ್ಟು ತೆಳ್ಳಗಿದ್ದೆ.
ಫ್ರೆಂಡ್ಸು ಹೆಂಗಾಗೀನಿ ಈಗ. ಅವಾಗ ಏನ ಯಾರು ಸೀರೆ ಉಡ್ಕೊಂಡಾಗ ನಾ ಬಿದ್ದ ಬಿಡ್ತೀನಿ. ಹಾಕೊಂಡು ರೂಢ ಇಲ್ಲ
ಹ್ಞೂ, ಇದೇ ಫಸ್ಟ್ ಟೈಮ್ ನಮ್ಮ ನಮಿತ ಸೀರೆ ಉಟ್ಕೊಂಡಿರೋದು, ಅದಿಲ್ಲ? ಹ್ಞೂ ಹ್ಞೂ ಚಂದಾಗೈತಿ. ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೀಟಾಗಿ ಉಡ್ಸಿಲ್ಲ ಹಂಗೆ.
ನಾಳೆ ಚಂದ ತಂಗ ಹೋಗು.
ಉಡ್ಸ್ಬೇಕಾ? ಉಟ್ಕೊಂತೀಯ? ಇದನ್ನ ಉಟ್ಕೊಂತೀಯ?
ಬೇರೆ.
ಆಕಿ ನೋಡ್ರಿ, ಅವ್ವ.
ಇದ್ರದ್ದು ಕೊಡು.
ಅಲ್ಲಿ ನೋಡಲ್ಲಿ, ಅವ್ವ ಅವ್ವ ಅನ್ನಕತ್ತಿ ಬಿಟ್ಟ. ಅಲ್ಲಿ ನೋಡ್ತಾಳ.
ಅಲ್ಲ.
ನಾವೇ ನಿಂಗೂ ಉಡಿಸ್ಬೇಕಾ?
ಇದ್ರದ್ದು ಕೊಡು ಸೀರೆ ನಾಳೆ.
ಅದ್ರದ ಹ್ಞೂ ಜರಿತೈತಿ ಅದು, ರಫ್ ಐತಿ. ಬಾರ್ಡ್ರ್ ಸಾರಿ ಅದು, ಗ್ರೀನ್ ಕಲರ್ದು. ಹ್ಞೂ ನಾವೇ ನಿಂಗೂ ಉಡಿಸ್ಬೇಕಾ ಸೀರೆ? ಹಾಂ, ಸೀರೆ ಉಡಿಸ್ಬೇಕಾ? ನೀನು ನೀಟಾಗಿ ಮಾಡಿದ್ದೆಲ್ಲ ಎಳ್ಕೊಂಡು ಎಳ್ಕೊಂಡು ಅದನ್ನ ಏನು ಮಾಡ್ತಿದ್ದಿ?
ರೂಢ ಇಲ್ಲಲ್ಲ, ಹೆಂಗ ಹಿಡ್ಕೋಬೇಕು ನಾನು?
ಅದಕ್ಕೆ ರೂಢ ಇಲ್ಲ ಅಂತ ನೀನು ಎಲ್ಲ ಹಾಳು ಮಾಡ್ಕೊತೀನಿ. ಹಾಂ, ಚೆಂದಾಗೈತಿ ಉದ್ದಕ್ಕೆ. ಇನ್ನೊಂದು ಸ್ವಲ್ಪ ದಪ್ಪ ಆಗ್ಬೇಕು ನೀನು. ನೋಡಿದ್ದು ಹೆಂಗೆ ಇಳೆ ಬಿದ್ದೈತಿ. ಹಿಂದಕ್ಕೆ ಹಾಕಿನ ನಾನು. ಇಲ್ಲ, ನಿಂದು ಬ್ಲೌಸ್ ಇಲ್ಲಿ ಹಾಕೀನಿ, ಕರೆಕ್ಟಾಗಿ ಹಾಕೀನಿ.
ಮತ್ತೆ ಯಾಕೆ ಹಂಗಾಗೈತೆ ಅದು?
ಗೊತ್ತಿಲ್ಲ. ಚಂದಾಗಿ ಚಂದ ತಲೆನೂ ಬಾಚ್ಕೊಂಡಿಲ್ಲ. ಹಂಗೆ ಉಡಿಸ್ ಮಮ್ಮಿ ಅಂದ್ಲು, ಹಂಗಾಗಿ ಉಡ್ಸಿದೆ. ಊಟ ಆದ್ಗುಟ್ಲೆನ ನವ್ಯಾಗ ಓಡಾಡ್ಸಕತ್ತಿದ್ದೆ. ಇವ್ನ ಎತ್ತಿಡ್ತಾಳೆ ಬಾ ಇನ್ನು ಅಂಥೇಳಿ ಒಂದ್ಸಲ ಉಡಿಸಿ ತೋರಿಸು ಅಂದ್ಲು, ಅದಕ್ಕೆ ಉಡ್ಸಿದೆ. ಕೈ ನೋಡ್ರಿ ಅವು ಏಟಿಟ್ಟು ಅದಾವು.
ಹೆಂಗಾಗಿ? ಹಾಂ,
ಹಾಂ, ಚಂದ ಆಗೈತಿ.
ಅಲ್ಲ, ಹಾಂ, ಈಗ ರಾತ್ರಿ ಹೊತ್ತು ಸೀರೆ ಉಡ್ಕೊಂಡು ಈಗ ಕೂದಲ ಬಿಡ್ಕೊ, ಕೂದಲ ಹೇರ್ ಸ್ಟೈಲ್ ಇದು ಇಲ್ಲಲ್ಲ, ಏನೋ
ದಪ್ಪ ಆಗ್ಬೇಕು ಒಂದ್ಸಲ ನೀನು. ಹ್ಞೂ ಹ್ಞೂ ಇವು ಅಕ್ಕ ಬಿದ್ದಿದ್ದಾವ. ಹ್ಞೂ
ದೆವ್ವ ತಂಗಾಳಿಯಲ್ಲಿ ನಾನು ಇಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಅಂತಂದು ಇದು ಹಾಕೋಬ.
ಹ್ಞೂ ಬಾ. ಹ್ಞೂ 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 ತಂಗಿ ತಂಗಿ ಸೀರೆ ಉಟ್ಕೊಂಡೈತಿ ನೋಡ ನಾವು.
ನೀನು ಯಾವಾಗ ಉಡ್ಕೊಂತೀವ?
ಹ್ಞೂ ಹ್ಞೂ ತಂಗಿ ಸೀರೆ ಉಟ್ಕೊಂಡೈತಿ. ಹ್ಞೂ ಹ್ಞೂ ಕಳೆದು ಬಿಡವ, ಕಳೆದು ಮಡಿಚಿ ಬ್ಯಾಗೆಲ್ಲ ಎತ್ತಿಕ್.
ಇದು ಸೀರೆ ಮಡ್ಸಕ್ ಬರಲ್ಲ, ನೀನು ಮಡ್ಸು.
ಮಡ್ಸೋದು ಕಲಿಬೇಕು, ಬರಲ್ಲ ಅಂತ ಯಾವುದೂ ಹೇಳ್ಬಾರ್ದು. ಕಲಿಬೇಕು ಫಸ್ಟ್. ಬರಲಿಲ್ಲ ಅಂದರೆ ಆಮೇಲೆ ಹೆಂಗೆ ಮಮ್ಮಿ ಅಂತ ಕೇಳಬೇಕು.
ಹ್ಞೂ, ಆತು.
ಹ್ಞೂ, ಹೌದಿಲ್ಲ ನಾವೇ.
ಓಕೆ ಫ್ರೆಂಡ್ಸ್, ಸಿಗ್ತೀವಿ. ಇದು ಕುಕ್ಕ ಕುಂತು ನನಗೆ.
ಹ್ಞೂ ಹ್ಞೂ.